Hello friends, welcome to my YouTube channel. ನಾನಿವತ್ತು ಬಿಸಿ ಎಣ್ಣೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ರುಚಿಯಾದ ಅದ್ಭುತವಾದ ರೆಸಿಪಿಯನ್ನು ಮಾಡ್ತಿದ್ದೇನೆ. ಇದನ್ನು ಒಂದು ತಿಂಗಳು ಇಟ್ಟು ಸಹ ತಿನ್ಬೋದು. ಅದಕ್ಕೆ ನಾನು ಒಂದು ಕಟ್ಟಿನಷ್ಟು ಕೊತ್ತಂಬರಿ ಸೊಪ್ಪನ್ನು ತಗೊಳ್ಳಿದ್ದೇನೆ. ಅದನ್ನು ರಫಾಗಿ ಕಟ್ ಮಾಡಿದ್ದೇನೆ, ದೊಡ್ಡ ದೊಡ್ಡ ಪೀಸಾಗಿ. ಮತ್ತು ಸ್ವಲ್ಪ ಹುಣಸೆ ಹುಳಿಯನ್ನು ತಗೊಂಡಿದ್ದೇನೆ. ಅದನ್ನು ಎಲ್ಲ ಬೀಜ ಎಲ್ಲ ತೆಗಿಬೇಕು ಅದರದ್ದು. ಮತ್ತು ಅದಕ್ಕೆ ನೀರು ಹಾಕಿಬಿಟ್ಟು ನೆನೆಸಿಡಬೇಕು. ಒಂದು 10 ನಿಮಿಷ 15 ನಿಮಿಷ ನೆನೆಸಿಡಬೇಕು. ನೆಕ್ಸ್ಟ್ ಈಗ ಒಂದು ಬಾಣಲಿ ತಗೊಂಡಿದ್ದೇನೆ. ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಒಂದು 3-4 ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಖಾರದ ಮೆಣಸಿನ್ಕಾಯಿ ಹಾಕಿಬಿಟ್ಟು ಹುರಿತಿದ್ದೇನೆ. ಈಗ ಇದು ಚೆನ್ನಾಗಿ ಹುರಿಬೇಕು. ಈಗ ನೋಡಿ, ಇದು ಹುರಿದು ಹೀಗೆ ಊದ್ಕೊಳ್ಳುವ ಹಾಗೆ ಆಗಿದೆ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಆವಾಗ ಇದನ್ನು ತೆಗಿತಿದ್ದೇನೆ. ನೆಕ್ಸ್ಟ್ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೇನೆ. ಇದನ್ನು ಸಹ ಈಗ ಚೆನ್ನಾಗಿ ಹುರಿದುಕೊಳ್ಬೇಕು. ನೀರಿನ ಅಂಶ ಎಲ್ಲ ಹೋಗಬೇಕು ಇದರದ್ದು. ಈಗ ನೋಡಿ, ಇದರದ್ದೆಲ್ಲ ನೀರಿನ ಅಂಶ ಹೋಗಿದೆ. ಈಗ ನೆಕ್ಸ್ಟ್ ನಾನು ಇದಕ್ಕೆ ನೆನೆಸಿಟ್ಟಂಥ ಹುಣಸೆ ಹುಳಿಯನ್ನು ಸಾಕ್ತಾ ಇದ್ದೇನೆ. ನೋಡಿ, ಹುಣಸೆ ಹುಳಿ ಸಹ ಚೆನ್ನಾಗಿ ಕುದಿ ಬರಬೇಕು. ಈಗ ಇದನ್ನು ಒಂದು ತಟ್ಟೆಗೆ ಹಾಕ್ತಾ ಇದ್ದೇನೆ. ಎಲ್ಲ ಸಹ ತಣ್ಣಗಾಗಲು ಬಿಡ್ತಾ ಇದ್ದೇನೆ ಇದನ್ನು. ಈಗ ನೆಕ್ಸ್ಟ್ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಫಸ್ಟಿಗೆ ನಾವು ಹುರಿದಂಥ ಕೊತ್ತಂಬರಿ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲವನ್ನು ಸಹ ಒಂದು ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ನೆಕ್ಸ್ಟ್ ಇದಕ್ಕೆ ನಾನು ಹುಣಸೆ ಹುಳಿಯನ್ನು ಸಾಕ್ತಾ ಇದ್ದೇನೆ. ನೆಕ್ಸ್ಟ್ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಬೇಕು ಇದನ್ನು. ನೋಡಿ, ನಾನೀಗ ರುಬ್ಬಿ ತಂದಿದ್ದೇನೆ. ನೆಕ್ಸ್ಟ್ ಈಗ ಒಂದು ಪ್ಯಾನನ್ನು ಬಿಸಿಗಿಟ್ಟಿದ್ದೇನೆ. ಇದಕ್ಕೆ 2.5 ಸ್ಪೂನಿನಷ್ಟು ಸಾಸಿವೆ ಹಾಕ್ತಿದ್ದೇನೆ. ಮತ್ತು ಅರ್ಧ ಸ್ಪೂನಿನಷ್ಟು ಮೆಂತ್ಯಕಾಳನ್ನು ಹಾಕ್ತಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಹುರಿಬೇಕು. ಹುರಿದು ಕಲರ್ ಚೇಂಜ್ ಆಗುವ ತನಕ ಹುರಿಬೇಕು. ಮತ್ತು ಒಳ್ಳೆ ಸಾಸಿವೆ ಅದು ಪರಿಮಳ ಬರುವ ತನಕ ಹುರಿಬೇಕು. ಇದನ್ನೀಗ ಒಂದು ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ಇದು ತಣ್ಣಗಾದ ಮೇಲೆ ಇದನ್ನು ಪುಡಿ ಮಾಡಬೇಕು. ಈಗ ಪುಡಿ ಮಾಡಿ ತಂದಿದ್ದೇನೆ. ಈಗ ಒಂದು ಬಾಣಲೆಯನ್ನು ಬಿಸಿಗಿಟ್ಟು ಅದಕ್ಕೆ ನಾನು ಕರಿಬೇವಿನ ಎಲೆಯನ್ನು ಹಾಕ್ತಿದ್ದೇನೆ. ಚೆನ್ನಾಗಿ ಫ್ರೈ ಮಾಡಬೇಕು, ಡ್ರೈ ಮಾಡಬೇಕು. ಮತ್ತು ಡ್ರೈ ಆದಮೇಲೆ ಇದಕ್ಕೆ ನಾನು ಒಂದು 5 ಸ್ಪೂನಿನಷ್ಟು ಎಣ್ಣೆ ಹಾಕ್ತಿದ್ದೇನೆ. ಈಗ ಇದಕ್ಕೆ ಜೀರಿಗೆ, ಮೆಂತ್ಯ, ಸ್ವಲ್ಪ ಜಜ್ಜಿದು ಬೆಳ್ಳುಳ್ಳಿ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಈಗ ಇದೆಲ್ಲ ಫ್ರೈ ಆಗಿದೆ. ಈಗ ಸ್ವಲ್ಪ ಇದಕ್ಕೆ ಇಂಗು ಹಾಕಬೇಕು. ಈಗ ನಾವು ಮಾಡಿಟ್ಟಂಥ ಕೊತ್ತಂಬರಿ ಪೇಸ್ಟನ್ನು ಹಾಕಬೇಕು ಇದಕ್ಕೆ. ಕೊತ್ತಂಬರಿ ಸೊಪ್ಪದು ಪೇಸ್ಟ್ ಹಾಕಿ ಈಗ ಇದಕ್ಕೆ ಸಾಸಿವೆಯದ್ದು ಪೌಡ್ರ್ ಏನು ಮಾಡಿಟ್ಟಿದ್ದೇವೆ ಅದನ್ನು 1 ಸ್ಪೂನ್ ಹಾಕಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಈಗ ಇದರಲ್ಲಿ ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ನೋಡಬೇಕು. ಬೇಕಿದ್ದರೆ ಈ ಇದರಲ್ಲಿ ನಾವು ಸೇರಿಸ್ಬೋದು. ನಾನಿಲ್ಲಿ ಉಪ್ಪು ಹಾಕ್ತಿದ್ದೇನೆ, ಒಂಚೂರು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಇದಾಗಿದೆ, ಕಲರ್ ಚೇಂಜ್ ಆಗಿದೆ ನೋಡಿ, ಇದಾಗಿದೆ. ಈಗ ಒಂದು ಪಾತ್ರೆಗೆ ನಾನು ತೆಗೆದಿಡ್ತಿದ್ದೇನೆ. ಇದನ್ನು ಒಂದು ಟಿಫಿನ್ ಒಳಗಡೆ ಇಟ್ಬಿಟ್ಟು ಒಂದು ತಿಂಗಳ ತನಕ ನಾವು ಯೂಸ್ ಮಾಡ್ಬೋದು. ಇದನ್ನು ಈಗ ಅನ್ನ ಜೊತೆಗೆ ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ, ಬಿಸಿ ಅನ್ನದ ಜೊತೆಗೆ. Thank.